ಮಹತೋಬಾರ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿ ನೂತನ ಅಧ್ಯಕ್ಷರಾಗಿ ಹರೀಶ್ ಇಂಜಾಡಿಯವರು ಆಯ್ಕೆಗೊಂಡಿದ್ದಾರೆ. ನಮ್ಮೊಂದಿಗೆ ಈ ಕಾಯರ್ತೋಡಿ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿರುವಂಥ ಎಂ ವೆಂಕಪ್ಪಗೌಡ, ಸಂಬಂಧದಲ್ಲಿ ಹರೀಶ್ ಇಂಜಾಡಿಯವರ ಭಾವ ಕೂಡ, ಅವರು ನಮ್ಮ ಜೊತೆಗಿದ್ದಾರೆ. ಜೊತೆಗೆ ಅವರು ಕಾಂಗ್ರೆಸ್ ನಾಯಕರು ಕೂಡ. ಈ ಎಲ್ಲ ಹಿನ್ನೆಲೆಯಲ್ಲಿ ಅವರೊಂದಿಗೆ ಒಂದಷ್ಟು ಮಾತು. ಮೊದಲನೇದಾಗಿ ಹರೀಶ್ ಇಂಜಾಡಿಯವರು ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ, ಏನನ್ನಿಸ್ತದೆ?
ನಮಗೆ ತುಂಬ ಸಂತೋಷ ಆಗಿದೆ. ಹರೀಶ್ ಇಂಜಾಡಿಯವರು ನನ್ನ ಭಾವಮೈದುನ ಅನ್ನುವುದಕ್ಕಿಂತಲೂ ಒಬ್ಬ ಪಕ್ಷದಲ್ಲಿ ಇರುವಾಗ ಸಕ್ರಿಯವಾಗಿರತಕ್ಕಂಥ ಆಗಿದ್ದು, ಪಕ್ಷದಲ್ಲಿ ಇದ್ದು ಬಹಳಷ್ಟು ಕೆಲಸವನ್ನು ಮಾಡಿರತಕ್ಕಂಥ ಒಬ್ಬ ಯುವಕ. ಆ ಯುವಕನ ಜೊತೆಗೆ ಅವರದ್ದೇ ಆಗಿರತಕ್ಕಂಥ ಒಂದು ತಂಡ ಕೂಡ ಇದೆ. ಅಲ್ಲಿ ಏನೇ ಆಗಿದ್ರೂ ಸುಬ್ರಹ್ಮಣ್ಯದಲ್ಲಿ ಬಹುಶಃ ಹರೀಶ್ ಇಂಜಾಡಿಯವರ ಜೊತೆಗೆ ಹುಡುಗರು ಇದ್ದಾರೆ. ಅದಕ್ಕೆ ಒಂದು ದೃಷ್ಟಾಂತ ಅಂತ ಹೇಳಿದ್ರೆ, ಸತತವಾಗಿ ಮೂರು ಬಾರಿ ಅವರು ಪಂಚಾಯತ್ನಲ್ಲಿ, ನಾನು ಮೂರು ಬಾರಿ ಆಗಲಿಲ್ಲ, ಆಗಿದ್ದೇನೆ ಮೂರು ಬಾರಿ, ಒಂದು ಸಾರಿ ಬ್ರೇಕ್ ಆಗಿ ನನಗೆ ಮೂರು ಮೂರನೇ ಬಾರಿಗೆ ಆಗಿದ್ದೇನೆ. ಬಟ್ ಅವರು ಸತತವಾಗಿ ಮೂರು ಬಾರಿ ಗೆದ್ದಿರತಕ್ಕಂಥ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ, ಬೇರೆ ಯಾರು ಗೆಲ್ಲದೇ ಇರತಕ್ಕಂಥ ಸಂದರ್ಭದಲ್ಲೂ ಗೆಲ್ಲತಕ್ಕಂಥ ವ್ಯಕ್ತಿ ಅಂತ ಹೇಳಿದ್ರೆ ಸಹಜವಾಗಿ ಅರ್ಹವಾಗಿ ಅವರಿಗೆ ಆ ಪದವಿ ಸಿಕ್ಕಿದೆ ಅನ್ನುವಂಥದ್ದನ್ನು ನಾನಂತೂ ಭಾವಿಸಿದ್ದೇನೆ. ಹಾಗಾಗಿ ನನಗೆ ತುಂಬ ಸಂತೋಷ ಆಗ್ತಾ ಇದೆ.
ಆದರೆ ಆಯ್ಕೆಯ ಸಂದರ್ಭದ ಒಂದಷ್ಟು ಬೆಳವಣಿಗೆಗಳು, ವಿದ್ಯಮಾನಗಳು ತಾವು ಕೂಡ ಗೊತ್ತಿದೆ. ಆ ಬಳಿಕ ಕೋರ್ಟಲ್ಲಿ ಕೂಡ ದಾವೆ ಹೂಡಲ್ಪಟ್ಟಂಥ ಸನ್ನಿವೇಶಗಳಾಯಿತು. ಯಾಕೆ ಇದಾಯಿತು?
ನೋಡಿ, ನಮಗೆ ಹೊರಗಿನ ಶತ್ರುಗಳಿಗಿಂತ ಸ್ವಲ್ಪ ಹಿತಶತ್ರುಗಳೇ ಜಾಸ್ತಿ. ಒಂದರ್ಥದಲ್ಲಿ ಹೈಕಮಾಂಡ್ ಏನು ಮಾಡಿದೆ ಅನ್ನುವಂಥದ್ರ ಬಗ್ಗೆ ನಾನು ಪ್ರಶ್ನೆ ಮಾಡಲಿಕ್ಕೆ ನಾನು ಹೋಗೋದಿಲ್ಲ. ಆದರೆ ಸದಸ್ಯರುಗಳು ಏನು ಹೇಳಿದರು ಅಂತೇಳಿದ್ರೆ, ನಮಗೆ ಯಾವುದೇ ಅಭಿಪ್ರಾಯವನ್ನು ಮಂಡನೆ ಮಾಡಲಿಕ್ಕೆ ಅವಕಾಶಗಳು ಸಿಕ್ಕಿರಲಿಲ್ಲ ಅಲ್ಲಿ. ಸೊ ಹಾಗಾಗಿ ನಾವೊಂದು ತೀರ್ಮಾನಕ್ಕೆ ಬಂದಿದ್ದೇವೆ ಅನ್ನುವಂಥದ್ದನ್ನು ಸದಸ್ಯರುಗಳು ಹೇಳಿರತಕ್ಕಂಥದ್ದು ನಂತರ ನನಗೆ ಗೊತ್ತಾಗಿದೆ. ವಾಸ್ತವವಾಗಿ ತಾವು ಕೂಡ ತಿಳ್ಕೊಳ್ಳುವ ಹಾಗೆ ಎಂಟು ಜನ ಒಂಬತ್ತು ಜನ ಮೆಂಬರ್ಗಳು, ಎಂಟು ಜನ ಮೆಂಬರ್ಗಳ ಒಂಬತ್ತರಲ್ಲಿ ಎಂಟು ಜನ ಕೂಡ ಒಬ್ಬರ ಪರವಾಗಿ ನಿಲ್ತಾರೆ ಅಂತ ಹೇಳಿದರೆ ಸಹಜವಾಗಿ ಅಲ್ಲೇನೋ ಸಣ್ಣ ಪುಟ್ಟ ತಪ್ಪುಗಳು ನಡೆದಿವೆ ಅನ್ನುವಂಥದ್ದನ್ನು ನಾವು ಭಾವಿಸಬೇಕಾಗಿದೆ. ಏನೇ ಇರ್ಬೋದು, ನಾನು ಅದನ್ನು ಮತ್ತೆ ಮತ್ತೆ ನಾನು ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಹೋಗೋದಿಲ್ಲ. ಆಗಿದ್ದಾರೆ ಈಗ ಈಗ ಎಲ್ಲವರು ಅದನ್ನು ಸ್ವೀಕಾರ ಮಾಡಿಕೊಂಡು ಮುಂದೆ ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಹೋಗುವಂಥದ್ದು ನಮ್ಮ ಬಹುಶಃ ನಾನು ಈಗ ಸಕ್ರಿಯವಾಗಿ ಇಲ್ಲದೆ ಹೋದ್ರೂ ಕೂಡ ಒಂದು ಪಕ್ಷದ ಸಿದ್ಧಾಂತದ ಮೇಲೆ ಬಂದಿರುವವರಿಗೆ ಪಕ್ಷಕ್ಕೆ ಒಳ್ಳೆಯದು ಅನ್ನುವಂಥ ನನ್ನ ಅಭಿಪ್ರಾಯ ಕೂಡ ಇಲ್ಲಿ ಆಗಿದೆ.
ಈಗ ಒಂದು ಪ್ರಕರಣ, ದಾವೆ ಪ್ರಕರಣ ಹೈಕೋರ್ಟಲ್ಲಿದೆ. ತಾವು ನ್ಯಾಯವಾದಿಯೂ ಆಗಿರುವುದರಿಂದ ಈ ಪ್ರಶ್ನೆ ಮುಂದೆ ಏನಾಗ್ತದೆ?
ನೋಡಿ, ನಾನು ಮೊನ್ನೆ ಸ್ವತಃ ನಾನು ಕೋರ್ಟ್ ಹಾಲಲ್ಲಿ ನಾನಿದ್ದೆ. ಮೊನ್ನೆನ ಸಂದರ್ಭದಲ್ಲಿ ಇವರು ಏನು ಮಾಡಿದ್ದಾರೆ ಅಂತೇಳಿದ್ರೆ, ಒಬ್ಬರು ಮಾಜಿ ರೌಡಿ ಶೀಟರ್, ಮತ್ತು ಇವರು ರಾಜಕೀಯಕ್ಕೆ ಸಂಬಂಧಪಟ್ಟಂಥವರು, ಮತ್ತು ಏನೋ ಇವ್ರ ಮೇಲೆ ಕೇಸಿತ್ತು ಅನ್ನುವಂಥದ್ದನ್ನೆಲ್ಲ ಉಲ್ಲೇಖ ಮಾಡಿದ್ದಾರೆ ಉಲ್ಲೇಖ ಮಾಡಿದ್ದಾರೆ ಯಾಕೆಂದರೆ ನಮ್ಮ ವಿರೋಧಿಗಳು ಮಾಡತಕ್ಕಂಥದ್ದು ಸಹಜ. ವಾಸ್ತವವಾಗಿ ನೀವು ತಿಳ್ಕೊಳ್ಬೋದು, ಸನ್ಮಾನ್ಯ ಹರೀಶ್ ಅವರು ಒಂದು ಸಣ್ಣ ಏನೋ ಒಂದು ಘಟನೆ, ಅವರು ಇರಲಿಲ್ಲ. ದೇವಸ್ಥಾನದ ಆಫರಿಂಗ್ಸ್ ಅಂತ ಹೇಳ್ತೀವಿ ನಾವು, ಪೂಜಾ ಸಾಮಗ್ರಿಗಳನ್ನು ಮಾರಾಟ ಮಾಡುವಂಥದ್ದು ಸಂದರ್ಭದಲ್ಲಿ ಅವುಗಳನ್ನು ಆಗಿನ ಕಾಲದ ರಸ್ತೆ, ನೀವು ಇಕ್ಕಟ್ಟಾಗಿರತಕ್ಕಂಥ ರಸ್ತೆಯನ್ನು ನೆನಪು ಮಾಡಿ ನೀವು, ಆ ಇಕ್ಕಟ್ಟಾದಂಥ ರಸ್ತೆಯಲ್ಲಿ ಟೇಬಲ್ ಮೇಲೆ ಇಟ್ಟಿರತಕ್ಕಂಥ ಸಂದರ್ಭ. ಆ ಸಂದರ್ಭದಲ್ಲಿ ಸ್ಪಷ್ಟವಾಗಿ ನಾನು ಹೇಳಬೇಕಾಗಿದ್ರೆ ನಾಗಭೂಷಣ್ ಅನ್ನುವಂಥವರು ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದರು. ಆ ಸಂದರ್ಭ ನಾಗಭೂಷಣ್ ಅವರು ಅಲ್ಲಿ ಬರ್ತಾರೆ. ಅಲ್ಲಿ ಬಂದು ಇದನ್ನು ಯಾರು ಇಲ್ಲಿ ಇಟ್ಟಿದ್ದು ಅಂತಲ್ಲಿ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡತಕ್ಕಂಥ ಸಂದರ್ಭದಲ್ಲಿ ಯುವಕರು ಹೇಳಿದರು, ಇಲ್ಲ ಸರ್ ನಾವು ಇಲ್ಲಿ ಇಟ್ಟಿದ್ದೇವೆ, ಅದನ್ನು ನಾವು ನಮ್ಮ ಬೇರೆ ಇಲ್ಲ ಜಾಗ ಇಲ್ಲ ಅಂತ ಹೇಳುವಾಗ, ಇಲ್ಲ ಇಲ್ಲ ನೀವು ತೆಗಿಬೇಕು ಅಂತ ಅವರಿಗೆ ಆವಾಜ್ ಹಾಕ್ತಾರೆ. ಆವಾಜ್ ಹಾಕಿದಾಗ ಹುಡುಗರು ಹೇಳಿದರು, ಇಲ್ಲ ನಾವು ಹದಿನೆಂಟುವರೆ ಲಕ್ಷಕ್ಕೆ ನಾವು ಇದನ್ನು ತಗೊಂಡಿದ್ದೇವೆ, ನಮ್ಮ ದನಿಗಳು ತಗೊಂಡಿದ್ದಾರೆ, ಹಾಗಾಗಿ ನಾವು ಏನು ಮಾಡಲಿಕ್ಕೆ ಆಗೋದಿಲ್ಲ ಅಂತ. ಆವಾಗ ಅದಕ್ಕೆ ಒದ್ದರು. ಯಾವುದಕ್ಕೆ ಒದ್ದರು? ಪೂಜಾ ಸಾಮಗ್ರಿಗಳ ಮೇಲೆ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರು ಒದ್ದರು. ಒದ್ದಿರತಕ್ಕಂಥದ್ದಕ್ಕೆ ಯುವಕರುಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವ್ಯಕ್ತಪಡಿಸಿ ಅಲ್ಲಿ ಏನೋ ಸ್ವಲ್ಪ ನೂಕುನುಗ್ಗಲಾಗಿದೆ ಅನ್ನುವಂಥದ್ದು ಕೂಡ ನಾನು ಕೇಳಿರತಕ್ಕಂಥ ವದಂತಿ. ಇದರ ಮೇಲೆ ಒಂದು ಪೆಟ್ಟಿ ಕೇಸನ್ನು ಹಾಕ್ತಾರೆ, ಏನು ನೈಂಟಿ ಟು ಒನ್ ಓ ಅಂತೇಳಿ ಫೈನ್ ಕಟ್ಟತಕ್ಕಂಥ ನೂರು ರೂಪಾಯಿ ಫೈನ್ ಕಟ್ಟತಕ್ಕಂಥ ಕೇಸಿ ಹಾಕ್ತಾರೆ. ಈ ಕೇಸಿನ ಆಧಾರದ ಮೇಲೆ ಇವರ ಹತ್ರ ರೌಡಿ ಶೀಟರ್ ಓಪನ್ ಮಾಡಿರತಕ್ಕಂಥ ಒಂದು ಪ್ರಕರಣ. ಸೊ ಎಷ್ಟು ಸತ್ಯ ಇದೆ ಏನಿದೆ ಅನ್ನುವಂಥದ್ದನ್ನು ನೀವು ತಿಳ್ಕೊಳ್ಬೇಕಾಗಿದೆ. ರೌಡಿ ಮರ್ಡ್ರ್ ಮಾಡಿ ಅಥವಾ ತ್ರೀ not seven ಮಾಡಿ ಅಥವಾ ಬೇರೆ ಬೇರೆ ಪ್ರಕರಣಗಳು ಮಾಡಿ ರೌಡಿ ಮಾಡಿದರೆ ಅಫ್ಕೋರ್ಸ್ ರೌಡಿ ಶೀಟ್ ಅಂತ ನಾವು ಒಪ್ಪಿಕೊಳ್ಬೋದು. ಏನೂ ಇಲ್ಲದೆ ಸಿ ಟಿ ರವಿ ಅವರು ಹೇಳ್ತಾರೆ, ಏನೂ ಇಲ್ಲದೆ ರೌಡಿ ಶೀಟರ್ ಅಂತ ಮಾಡಿದ್ದಾರೆ. ಬಹುಶಃ ಆ ಪ್ರಕರಣಕ್ಕೆ ಇದು ಹೋಲ್ತದೆ. ಏನೂ ಇಲ್ಲದೆ ನೀವು ನೋಡಿದಿರಿ ಅವನ ಸೌಮ್ಯತೆಯನ್ನು, ಅಧ್ಯಕ್ಷರ ಸೌಮ್ಯತೆಯನ್ನು ನೀವು ನೋಡಿದಿರಿ, ಎಷ್ಟೋ ಕಾಲದಿಂದ ನೀವು ನೋಡಿದಿರಿ. ಎಲ್ಲಿ ಗಲಾಟೆ ಮಾಡಿದರೆ ಓಪನ್ ಆಗಿ ಎಲ್ಲಿ ಗಲಾಟೆ ಮಾಡತಕ್ಕಂಥ ಯಾರಿಗೆ ಇದು ಕೊಟ್ಟಿದ್ದು, ಚಿತಾವಣೆ ಕೊಟ್ಟಿದ್ದಾರೆ ಗಲಾಟೆ ಮಾಡಲಿಕ್ಕೆ. ಸೊ ರಾಜಕೀಯ ಉದ್ದೇಶಕ್ಕಾಗಿ ನಮ್ಮ ಒಳಗಿನ ಶತ್ರುಗಳು ಹೊರಗಿನ ಶತ್ರುಗಳು ಇದನ್ನು ಬಳಸಿಕೊಂಡಿದ್ದಾರೆ. ನಿಮ್ಗೆ ಸತ್ಯ ಹೇಳಬೇಕಾಗಿದ್ದರೆ ಸಂದರ್ಭ ಬರಲಿ, ನಾನು ಹೇಳ್ತೀನಿ. ಇವರ ರೌಡಿ ಶೀಟರನ್ನು ತೆಗೆಯುವ ದಿನವೇ ಒಬ್ಬ ಬಿ ಜೆ ಪಿಯ ರೌಡಿ ಶೀಟರನ್ನು ತೆಗೆದಿದ್ದಾರೆ, ಆಯಿತಾ? ಬಿ ಜೆ ಪಿ ರೌಡಿ ಶೀಟರನ್ನು ತೆಗೆದು ಅವರು ಕೆಲವು ನಿಗಮದ ಅಧ್ಯಕ್ಷರು ಆಗಿದ್ದಾರೆ. ನಾವು ಅದನ್ನು ಪ್ರಶ್ನೆ ಮಾಡಲಿಕ್ಕೆ ನಾವು ಹೋಗೋದಿಲ್ಲ. ನಾವು ಇನ್ನೊಬ್ಬರನ್ನ ನೆಗೆಟಿವ್ ಪೊಲಿಟಿಕ್ಸನ್ನು ನಾವು ಮಾತಾಡೋದಿಲ್ಲ, ನಾವು ಪಾಸಿಟಿವ್ ಆಗಿ ನಾವು ಮಾತಾಡಿಕೊಂಡು ಹೋಗ್ತಾ ಇದ್ದೇವೆ. ಆದರೆ ಈ ರೀತಿ ಮಾಡಬಾರ್ದಾಗಿತ್ತು. ಹರೀಶರ ಮೇಲೆ ಈ ರೀತಿಯ ಗೂಬೆಗಳನ್ನು ಕೂರಿಸಿ ಅವರನ್ನು ಮಾನಸಿಕವಾಗಿ ಹಿಂಸೆ ಮಾಡತಕ್ಕಂಥ ಕೆಲಸವನ್ನು ಮಾಡತಕ್ಕಂಥದ್ದು ಉಂಟಲ್ಲ, ಇದು ಸತ್ಯಕ್ಕೂ ಇದು ಒಳ್ಳೆಯದಲ್ಲ ಅನ್ನುವಂಥ ಭಾವನೆಯನ್ನು ನಾನು ಬಹಳ ದುಃಖದಿಂದ ಹೇಳ್ತಾ ಇದ್ದೀನಿ.
ಎಸ್, ಅಧ್ಯಕ್ಷರಾಗಿದ್ದಾರೆ, ಅಧಿಕಾರ ಸ್ವೀಕರಿಸಿದ್ದಾರೆ, ಒಂದು ವಾರ ಕಳೆದಿದೆ. ಕುಕ್ಕೆ ಸುಬ್ರಹ್ಮಣ್ಯದ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಅವರಲ್ಲಿ ಯಾವ ರೀತಿ ಕನಸುಗಳಿದೆ ಅಥವಾ ನೀವು ಯಾವ ರೀತಿ ಒಂದು ಗೈಡ್ ಮಾಡ್ತೀರಿ?
ನೋಡಿ, ಅವರು ಅಲ್ಲಿ ಇರತಕ್ಕಂಥ ಎಲ್ಲ ಮೆಂಬರ್ಗಳಿಗಿಂತಲೂ ದೇವಸ್ಥಾನದ ಒಳಗಿನ ಮತ್ತು ಹೊರಗಿನ ವಿಚಾರವನ್ನು ತಿಳಿದಿರತಕ್ಕಂಥ ಒಬ್ಬ ವ್ಯಕ್ತಿ ಅನ್ನುವಂಥದ್ರಲ್ಲಿ ಬೇರೆ ಮಾತಿಲ್ಲ. ಯಾಕೆಂದರೆ ಅವರು ಭಾಳಷ್ಟು ಅಲ್ಲೇ ಇರತಕ್ಕಂಥವ್ರು, ಆ ದೇವಸ್ಥಾನದ ಬದಿಯಲ್ಲೇ, ದೇವರ ಬದಿಯೇ, ದೇವರ ಕಾಲ ಬುಡದಲ್ಲೇ ಇರತಕ್ಕಂಥ ವ್ಯಕ್ತಿ. ಸೊ ಹಾಗಾಗಿ ಎಲ್ಲ ಒಳ ಹೊರಗಿನ ಕಥೆಗಳು ಗೊತ್ತಿವೆ. ಹಾಗಾಗಿ ಅಲ್ಲಿನ ಏನು ನ್ಯೂನ್ಯತೆಗಳಿದ್ದಾವೆ ಅಥವಾ ಏನಾಗಬೇಕಾಗಿದೆ ಅನ್ನುವಂಥ ವಿಚಾರಗಳು ಕೂಡ ಗೊತ್ತಾಗಿದೆ. ನೋಡಿ, ಅವರ ಅಧಿಕಾರಕ್ಕೆ ಬಂದ ತಕ್ಷಣ ಈ ಬಾರಿ ಏನಾಗಿದೆ, sullia ಪು ಸುಬ್ರಹ್ಮಣ್ಯದ ಏನು ಪಿ ಯು ಕಾಲೇಜಲ್ಲಿ ಏನಿದೆಯೋ ಮಕ್ಕಳಿಗೆ ಅಡ್ಮಿಷನ್ ತಗೊಳ್ಳಿಕ್ಕೆ ಭಾರಿ ಕಷ್ಟ ಆಗಿದೆ. ಯಾಕೆ ಕಷ್ಟ ಆಗಿದೆ ಅಂತ ಹೇಳಿದ್ರೆ, ಅಲ್ಲಿ ಎಲ್ಲ ರಿಸಲ್ಟ್ ಚೆನ್ನಾಗಿತ್ತು, ಮಕ್ಕಳು ಜಾಸ್ತಿ ಬರ್ತಾ ಇದ್ದಾವೆ. ಸೊ ನಮ್ಮ ಊರಿನ ಮಕ್ಕಳಿಗೆ ಏನಾದ್ರು ವ್ಯವಸ್ಥೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಅವರೇ ಪ್ರಪೋಸಲ್ಗಳನ್ನು ಹಾಕಿ, ಮೊನ್ನೆ ನಾವು ಸಚಿವರ ಜೊತೆ ಹೋದಾಗ ಅವರ ಹತ್ರ ನಾವು ಪ್ರಪೋಸಲ್ಗಳನ್ನು ಹೇಳಿ, ನಿನ್ನೆ ನಿರ್ಣಯವನ್ನು ಮಾಡಿಕೊಂಡು, ನಿನ್ನೆ ನಿನ್ನೆ ಒಂದು ಸಭೆಯನ್ನು ಮಾಡಿ ನಿರ್ಣಯವನ್ನು ಮಾಡಿಕೊಂಡು ಆ ನಿರ್ಣಯವನ್ನು ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ತೆಗೆದುಕೊಂಡು ಸಚಿವರ ಹತ್ರ ಹೋಗಿದ್ದಾರೆ. ಸೊ ಅದಕ್ಕೆ ಅನುಮತಿ ಸಿಕ್ಕಿದರೆ ಬಹುಶಃ ದೊಡ್ಡ ಒಂದು ರೀತಿಯ ಸಾಹಸ ಅಂತಲೇ ನಾವು ಹೇಳಬೇಕಾಗಿದೆ, ಮತ್ತೊಂದು ಒಂದು ಒಳ್ಳೆಯ ರೀತಿಯ ಕೆಲಸ ಅಂತ ನಾವು ಬೇಕಾಗಿದೆ. ಯಾರು ಶಿಕ್ಷಣ ಕೊಡತಕ್ಕಂಥ ಅವರು ಹೇಳ್ತಾ ಇದ್ದಾರೆ, ನಾನೊಬ್ಬ ಏನು ಶಿಕ್ಷಕ ಮತ್ತು ಶಿಕ್ಷಕಿಯ ದಂಪತಿಗಳ ಪುತ್ರನಾಗಿದ್ದು ನಾನು ಈ ಕೆಲಸವನ್ನು ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅದು ಒಳ್ಳೆಯ ಕೆಲಸ ಮಾಡ್ತಾರೆ ಅನ್ನುವಂಥ ಭಾವಿಸಿದ್ದೇನೆ. ಮತ್ತು ಕೂಡ ಕೆಲವರು ಕೆಲವು ಕೆಲಸಗಳನ್ನು ಮಾಡಲಿಕ್ಕೆ ಅವರು ಮುಂದೆ ಬಂದಿದ್ದಾರೆ. ಈಗ ವಿಶೇಷವಾಗಿ ಅವರದ್ದು ಒಂದು ರೀತಿಯ ಸೌಭಾಗ್ಯ ಅಂತ ನಾವು ಹೇಳಬೇಕಾಗಿದೆ. ಬೆಳ್ಳಿ ರಥವನ್ನು ಇವರ ಕಾಲದಲ್ಲಿ ನಮ್ಮ ಕುರುಂಜಿಯವರು ಒಪ್ಪಿಸ್ತಾರೆ ಅನ್ನುವಂಥ ಮಾತುಗಳು ಬಂದಿವೆ. ನಿನ್ನೆ ಅದಕ್ಕೆ ಮಾತುಕತೆಗಳು ನಡೆದಿವೆ. ಸೊ ಇದು ಕೂಡ ಒಂದು ಒಳ್ಳೆಯ ಬೆಳವಣಿಗೆ. ಅದನ್ನು ಕೂಡ ಚೆನ್ನಾಗಿ ಅವರು ಸ್ವೀಕಾರ ಮಾಡ್ತಾರೆ. ದೇವಸ್ಥಾನಕ್ಕೆ ಇವರು ಯಾರು ಏನೇ ಬೇಕಾದ್ರೆ ಇವರ ಕೆಟ್ಟ ಹೆಸರು ಹೇಳಿ, ಅವರು ದೇವಸ್ಥಾನ ದೇವರ ಮೇಲೆ ಅಷ್ಟು ಅಷ್ಟೊಂದು ಶ್ರದ್ಧೆ ಇರತಕ್ಕಂಥವರು. ಹಾಗಾಗಿ ದೇವಸ್ಥಾನದ ಮೇಲೆ ದೇವಸ್ಥಾನದ ಗೌರವವನ್ನು ಹೆಚ್ಚಿಸುವ ಕೆಲಸವನ್ನು ಮಾಡ್ತಾರೆ ವಿನಃ ದೇವಸ್ಥಾನಕ್ಕೆ ಕೆಟ್ಟ ಹೆಸರು ತರತಕ್ಕಂಥ ಕೆಲಸವನ್ನು ಅವರು ಮಾಡುವುದಿಲ್ಲ ಅನ್ನುವಂಥದ್ದು. ನಾನು ಒಬ್ಬ ಅವನಿಂದ ಆ ಯುವಕನನ್ನು ಭಾಳಷ್ಟು ಸಣ್ಣದರಿಂದ ಬಲ್ಲವನಾಗಿದ್ದು, ನನ್ನ ಸಂಬಂಧಿಕನಂತ ಹೇಳತಕ್ಕಂಥ ಬಲ್ಲವನಾಗಿದ್ದು, ಅವನ ನೇಚರ್ನ ನೋಡಿಕೊಂಡು ನಾನು ಹೇಳುವುದಾದರೆ ದೇವಸ್ಥಾನಕ್ಕೆ ಒಳ್ಳೆಯದಾಗ್ತದೆ ಅಂತ ನಾನು ಭಾವಿಸಿದ್ದೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.